ನೀರಾವರಿ ಗಿರಾವರಿ ಅಂತ ಇರಲಿಲ್ಲ. ಮಾತನಾಡುತ್ತೆ ಮಾತನಾಡುತ್ತ ಹೇಳಿದ್ರು ಅವರು, MB ಪಾಟೀಲ್ರ, ದೇವ್ರು ಒಳ್ಳೆ ಭೂಮಿ ಕೊಟ್ಟನ, ಒಳ್ಳೆ ಬಿಸಿಲು ಕೊಟ್ಟನಂದ್ರು. ನಾವು ನೀವೇನಂತೀವಿ, ಒಳ್ಳೆ ಕೆಟ್ಟ ಬಿಸಿಲು ಅಂತೀವಿ ನಾವು, ಬಿಜಾಪುರ ಕೆಟ್ಟ ಬಿಸಿಲು ಅಂತೀವಿ. ಒಳ್ಳೆ ಬಿಸಿಲು ಕೊಟ್ಟನ, ಆರ ಭೂಮಿ ಮತ್ತು ಆ ಬಿಸಿಲಿನ ಮಧ್ಯೆ ಈ ಭೂಮಿಗೆ ಒಂದ್ ಬಕ್ಷಿ ನೀರು ಕೊಡ್ರಿ, ಇದು ಅಮೆರಿಕಾದ ಕ್ಯಾಲಿಫೋರ್ನಿಯಾ ಮೀರಿಸ್ತದ ಅಂತ ಹೇಳಿ. ಯಾಕಂದ್ರೆ ಅಮೆರಿಕಾದ ಕ್ಯಾಲಿಫೋರ್ನಿಯಾದಾಗ ನೀವು ನಾಪಾ ವ್ಯಾಲಿ ಅದು ನೋಡಿ, ನಾವು ಹೋಗಿದ್ದೀನಲ್ಲ, ದ್ರಾಕ್ಷಿ ಹಣ್ಣ ಎಲ್ಲ ಬೆಳೆಯುವಂತದ್ದು. ಇವತ್ತು ಅಲ್ಲಿ ಬರಗಾಲ ಐತಿ, ಆ ಮಾತು ಬೇರೆ, ಇವತ್ತಿಗೆ ನೀರಿಲ್ಲ ಅಲ್ಲಿ. ಅವರು ಆ ಮಾತನ್ನ ಹೇಳಿದ್ರು, ನಮಗೆ ಸಂಕಷ್ಟ ಅಲ್ಲ ಅದು. ಈಗ ನಾನು ನೀರಾವರಿ ಮಂತ್ರಿ ಆದ್ಮೇಲೆ ನಾನು ಕರೆಸಿದ್ರು. ಕರೆಸ್ಮೇಲೆ ಬಹುಶಃ ಯಾರು ಸ್ವಾಮಿಗಳು ಇವ್ರು ಹೇಳಲ್ಲ, ಏನ್ ಹೇಳಿದ್ರ ಬೋಳ ನನಗೆ, MB ಪಾಟೀಲ್ರ, ನಮ್ ಜನಕ್ಕೆ ಬಹಳ ಸಂತೋಷ ಆಗೈತಿ, ನೀವು ನೀರಾವರಿ ಮಂತ್ರಿ ಆಗಿದ್ದು ನಮಗ ಜನರಿಗೆ ನಿಮ್ಮ ಮೇಲೆ ಬಹಳ ಆಸೆ ಅದ, ನೀರ್ ಬೇಕು, ಅದಕ್ಕೆ ಒಂದ್ ಸ್ವಲ್ಪ ಕೆಲವೊಂದು ಮಾತುಗಳು ನಿಮ್ಗೆ ಹೇಳ್ತೀನಿ ನೋಡ್ರಿ ಅದನ್ನ. ಅವರಂತೂ ಕೂಡ ಹಿಂಗ ಯಾರ ಮ್ಯಾಗು ನೋಡ್ರಿ, ಒಂದ್ ಸ್ವಲ್ಪ ಅದನ್ನ ಇದು ಮಾಡ್ರಿ. ಒಂದನೇದು, ಬಹಳ ಮಂದಿ ನಿಮ್ ಸನ್ಮಾನ ಕರೀತಾರೆ, ನಮ್ಮ ಸ್ವಾಮಿಗಳು ಒಳಗೊಂಡು ಅಂತ ಹೇಳಿದ್ರು. ನಾನು ಮುಂದಾಡಿ ಸುಧಾರಿಸ್ಕೊಂಡು ನಾನು ಒಳಗೊಂಡು ಅಂತ ತಂದು ಹೇಳ್ಕೊಂಡ್ರು. ಯಾವುದು ಸನ್ಮಾನ ಸ್ವೀಕಾರ ಮಾಡಬೇಡ್ರಿ, ಯಾವ ಕಾರ್ಯಕ್ರಮಕ್ಕೆ ಹೋಗ್ಬೇಡ್ರಿ, ಧಾರ್ಮಿಕ ಕಾರ್ಯಕ್ರಮಗಳಾಗ್ಲಿ ಸನ್ಮಾನ ಕಾರ್ಯಕ್ರಮ ಒಂದನೇದ್ದು. ಎರಡನೇದು, ನಿಮ್ಮ ಮತಕ್ಷೇತ್ರದಾಗ ಮದುವೆ, ನಾಟಕ, 108 ಎಲ್ಲ ಕಾರ್ಯಕ್ರಮಗಳು ಇರ್ತಾವ, ಯಾವ್ದಕ್ಕೂ ಹೋಗ್ಬೇಡ. ಪರಿಣಾಮ ಬೇಕಾದಾಗ್ಲಿ ಅಂದ್ರೆ, ಪರಿಣಾಮ ಬೇಕಾದಾಗ್ಲಿ ಅಂದ್ರೆ ಅರ್ಥ ಮಾಡ್ಕೊಡ್ರಿ. ಅಂದ್ರೆ ನಾಳೆ ನಿಮ್ಮನ್ನ ಜನ ನಿಮ್ಮನ್ನ ಇವ್ರೇನ್ ಹಗರಿಲ್ರಿ ನಮ್ಮ ಮತಕ್ಷೇತ್ರ ಮಂದಿ, ಹೇಳ್ತೀನಿ ಅಂದ್ರೆ ನೀವು ಬಾತ್ ತಿಳ್ಕೊಂಬಿಟ್ರಿ ಇವ್ರು. ಮೂರನೇದಾಗಿ, ನಿಮ್ ಬೇಡಿ ಸಂಸ್ಥೆ ನಾ ಅಧ್ಯಕ್ಷ ಇದ್ನಲ್ಲ, GK ಪಾಲ್ರ ಹೇಳ್ಬಿಡ್ರಿ, ಅವ್ರದ ಮುಗ್ಬಾಸ್ಲಿ ಬೇಡಿ ಸಂಸ್ಥೆ ಬಗ್ಗೆ ಚಿಂತೆ ಮಾಡಬೇಡ್ರಿ. ನಾಲ್ಕನೇದು, ನಿಮ್ಮ ಮನ್ಯಾಗ ಒಂದ್ ಸ್ವಲ್ಪ ಹೇಳ್ಕೊಡ್ರಿ, ಸ್ವಲ್ಪ ಹೆಂಡತಿ ಮಕ್ಕಳು ಸ್ವಲ್ಪ ಹೇಳ್ಕೊಡ್ರಿ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಇದೊಂದು 5 ವರ್ಷ ಹುಡುಗರು ಎಲ್ಲರೂ ಮನಗಂಡ ಹೋಳಿಗೆ ಹೋಗಿ ಎಲ್ಲ 5 ವರ್ಷನ ಚಪಾತಿ ಸುಳಿ ತಿಳ್ಕೊಂಡು ಅಡ್ಡಾಡಿ, ಉದುರುಬೇಳೆ ಶೇಂಗಾ ಚಟ್ನಿ 5 ವರ್ಷ ನಂದಿದ್ರಾಗ ಗಾಡ್ಯಾಗ. ಮತ್ತ ಯಾವ ಕಾರ್ಯಕ್ರಮ ಒಪ್ಕೊಂಡಿಲ್ಲ ಅವ್ರು. ಅನೇಕ ಮಂದಿ ಶಿಷ್ಯಡಪ್ಪಗಳು ಎಲ್ಲರೂ ಬೈದಿರ್ತಾರೆ ನಮ್ಗೆಲ್ಲ. ಯಾವ ಕಾರ್ಯಕ್ರಮ ಬಂದಿಲ್ಲ ಪೋನ. 5 ವರ್ಷ ನಾವು ಫುಲ್ ಫ್ಲೆಶ್ ಮಾಡಿದೆವು. ಮುಂಜಾನೆ ಕಾಪಿ ಬೋರ್ಡ್ನಾಗ ಹಾಕಿದಾಗ, ಬಟ್ ನಮ್ದು ಅಟ್ಟ ಅಲ್ಲ, ಬಿಜಾಪುರ ಜಿಲ್ಲೆದಲ್ಲ. ಇವತ್ತು ಅಪರ ಭದ್ರಾ ಯೋಜನೆನೂ ಕೂಡ ಅದು ಅಜ್ಜಂಪುರ ಟನಲ್ ನಿಂತಿತ್ತು ಅದು 30-40 ವರ್ಷದಿಂದ. ನಾನು ಜಯಪ್ರಕಾಶ್ ಹೆಗಡೆ MP ಆಗಿದ್ರು ಚಿಕ್ಕಮಗಳೂರು. ಅಲ್ಲಿ ನಿಮ್ಮ ಅಜ್ಜಂಪುರ ಅಂದ್ರೆ ಅದು ಚಿಕ್ಕಮಗಳೂರು ಮತಕ್ಷೇತ್ರ ಬರ್ತಿತ್ತು.
ಅಲ್ಲಿ ನಾನು ಒಂದು ವಾರ ಕೂತ ಅಲ್ಲಿ ಒಬ್ಬ ಹೋರಾಟ ಸಮಿತಿ ರೀ, ನಮ್ಮೊಬ್ಬ ಜೈ ಅಲ್ಲಿ ಲೀಡರ್ ಆಗಿಬಿಟ್ಟಿದ್ದ. ನೀರಾವರಿ ಹೋದ್ರಾಗ ಒಬ್ಬ ಜೂನಿಯರ್ ಇಂಜಿನಿಯರ್ ರಾಜ್ಕುಮಾರ್ ಅಂತೇಳಿ ಅವ ನೇತೃತ್ವ ವಹಿಸ್ಕೊಂಡ್ಬಿಟ್ಟದ. ಅಜ್ಜಂಪುರದ ಜಗಳ ಏನಂದ್ರ ಅಪ್ಪರ್ ಭದ್ರಾದಾಗ ಅಲ್ಲಿ ಕೂಡ ಸುಮಾರು 24 TMC ಹೋಗ್ತಿತ್ತದು ಅಸ್ತಿ. ನಮ್ಮ ಮುಂದೆ ನೀರಾಗ ಹೋಗ್ತ ಸಾಹೇಬ್ರ, ನಾವು ನೋಡ್ಕೋತ ಕುಂಡಿರ್ಬೇಕನ್ರಿ ಆ ಟನಲ್ದಾಗ ಅಂತ. ಬೇರೆ ಕಡೆ ನೀರು ಹೋಗತಿ, ನಮಗಿಲ್ಲಲ್ಲ ಅಂತ ಸತ್ಯ ಐತಿ. ಮುಂದವ್ರಿಗೊಂದು 1200 ಕೋಟಿ ರೂಪಾಯಿ ಕೊಟ್ಟು ಒಂದು ಇದು ಮಾಡಿ ನಮ್ಮ ಇವ MLA ಇದೆ ಶ್ರೀನಿವಾಸ್ MLA ಮಾಡಿ ಕೊಟ್ಟ ಮ್ಯಾಗ ಅಲೋ ಮಾಡಿದ್ರು. ಅಜ್ಜಂಪುರ್ ಟನಲ್ ನ SN Shankar Narayan construction ಒಳ್ಳೆ ಕಾಂಟ್ರಾಕ್ಟರ್ ಅವರು. ಆ ಟನಲ್ ಬೋರಿಂಗ್ ಮಷಿನ್ 6-7.5 ಕಿಲೋಮೀಟರ್ ಅದು. ಆ ಟನಲ್ ಬೋರಿಂಗ್ ಮಷಿನ್ ಏನಿರ್ತೈತೆ ಅಂದ್ರ ಹಾರ್ಡ್ ರಾಕ್ ಇದ್ದಾಗ ಫಾಸ್ಟ್ ಹೋಗತ್ರಿ ಗುರುಗಳದು, ಕಲ್ಲಿದ್ದಾಗ ಜೋರ್ ಹೋಗತಿ, ಮಣ್ಣು ಬಂದಾಗ ಸ್ಲೋ ಆಕತಿ, ಯಾಕಂದ್ರೆ ಕುಸಿದ್ ಬೀಳಕ್ ಸ್ಟಾರ್ಟ್ ಆಕತಿ. 6 ಕಿಲೋಮೀಟರ್ ನಾನು ಹೋಗಿದಾಗ ನಾವು ವಾಣಿ ಉಲ್ಲಾಸಕ್ಕೆ ನೀರು ಹರಿಸ್ಬೇಕಾಗಿತ್ತು ನನಗೆ. ನನಗೆ ಚಿತ್ರದುರ್ಗದ ಒಂದು ಕನಸು ಇತ್ತು, ಸುಮಾರು 400 ಕೆರೆ ಇತ್ತು ತುಂಬುವಂಥದ್ದು. ಆದ್ರ 6 ಕಿಲೋಮೀಟರ್ ಆದ್ಮೇಲೆ ಕಡೆ 1-1.5 ಕಿಲೋಮೀಟರ್ಗೆ ಮಣ್ಣು ಬತ್ತು. ಅದು ಮುಂದ ಸಾವಕಾಶ ಕುಂಟ್ಕೋತ ಸಾಗಿ ಮುಂದದಾಗಿ ಯಡಿಯೂರಪ್ಪನವ್ರು ಬಂದ ಇದಕ್ಕೆ ಬಟನ್ ಒತ್ತಿ ನಿಮ್ಮ ಯಾವುದು ನಿಮ್ಮ ವಾಣಿ ಉಲ್ಲಾಸಕ್ಕೆ ನೀರು ಆಯ್ತು. ಆದ್ರೆ ಇನ್ನೂ ತನ ಆ ಕೆರೆಗೆ ನೀರು ಕುಡ್ದಾಗಿಲ್ಲ. ಒಂದ್ ವೇಳೆ ಚಿತ್ರದುರ್ಗದಾಗ ಅದೊಂದು ಒಂದು ಬೇಕಾದಷ್ಟು ನೀರು ಐತೆ ಪರ್ವತ, ಆ ನೀರು 400 ಕೆರೆ ಕೊಟ್ರೆ ಇವತ್ತು ಚಿತ್ರದುರ್ಗದನು ನಮ್ಮ ಬಿಜಾಪುರ ಜಿಲ್ಲೆ ತರ ಆಕತಿ. ಮತ್ತ ನಾವು ಉತ್ತರ ಕರ್ನಾಟಕದವ್ರು ಯಾವಾಗಲೂ ನಾವು ಭೇದ ಭಾವ ಮಾಡಂಗಿಲ್ಲ. ಕೃಷ್ಣ ಮತ್ತು ಕಾವೇರಿ ಎರಡು ನಮ್ಗೆ ಎರಡು ಕಂಡಿದ್ದಂಗೆ. ಇವತ್ತು ಕಾವೇರಿಗೆ ಏನಾದ್ರು ನ್ಯಾಯ ಸಿಗ್ಬೇಕಾಗಿದ್ರೆ ಹೆಮ್ಮೆ ಅಂತ ಹೇಳ್ತೇನೆ. ಮಾದೇಗೌಡರು ಒಂದ್ಸಲ ನಮ್ಗೆ ಬೈದಿದ್ರು, ಅಂತರ್ಜಲ ವಿವಾದ ನಾವು ನೀರು ಬಿಡ್ಬೇಕಾಗಿದ್ದು ಸುಪ್ರೀಂ ಕೋರ್ಟ್ ವಿರುದ್ಧ ಆಗ್ತಾವ ನಮಗೆ ಅಂತೇಳಿ. ಕೋರ್ಟ್ಗೆ ಎಷ್ಟೋ ಸಲ ನಿಮಗದು ಸರಿ ಅನ್ಸಂಗಿಲ್ಲ, ನಾವು ಅಲ್ಲಿ ಕೂತವ್ರನ್ನ ಮಾಡ್ತೀವಿ. ಯಾಕಂದ್ರೆ ಕೋರ್ಟ್ಗೆ ನಾವು ಅವ್ರಿಗೆ ನಾವು ಸ್ವಲ್ಪ ಸಹಾನುಭೂತಿಯಿಂದ ಇರ್ಬೇಕು. ಇದಕ್ಕೆ ನಾವು ವಯಲೇಟ್ರಪ್ಪ ಅಂತಂದ್ರೆ ಅದೊಂದು ಕೋರ್ಟ್ ನಮ್ಗೆ ಬೇರೆ ರೀತಿಯಿಂದ ನೋಡ್ತಿರ್ತದೆ. ನಿಮ್ ಹೋರಾಟ ನೀವು ಮಾಡ್ತಿರ್ತೀರಿ, ನಮ್ ತಿಳಿದು ನಾವು ಮಾಡ್ಬೇಕಾಗ್ತದೆ. ಅಲ್ಲಿ ನೀವು ಬಿಟ್ಟದಕ್ಕೆ ಕಂಡಪಟ್ಟಿ ಬೈದಿದ್ರು ನನಗೆ. ಬಹುಶಃ ಆ ಕಾವೇರಿ ತೀರ್ಪು ಬರ್ಬೇಕಾದ್ರ ಒಂದು ತಿಂಗಳು ನಾನು ನಾರಿಮನ್ ಮನೆ ಕೂತಿದ್ದೀವಿ. ನಾನು, ನಮ್ಮ ರಾಕೇಶ್ ಸಿಂಗ್ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ರು, ಅವಾಗ ಅರವಿಂದ್ ಜಾಧವ್ ಚೀಫ್ ಸೆಕ್ರೆಟರಿ ಇದ್ರು. ಅವ್ರು ನಮಗೆ ಮುಂಜೆ ಹೆಂಗ ಸಾಲ್ಯಾಗ ನಾವು ಸರಿಯಾಗಿ ಸಾಲ್ಯಾಗ ಮೊದಲಾಗಿ ಸಾಲಿನೂ ಚೆನ್ನಾಗಿ ಕಲ್ತೀವಿ. 2 ವರ್ಷ ಫೇಲ್ ಆಗಿವಿ ಇಂಜಿನಿಯರಿಂಗ್ದಾಗ, 4 ವರ್ಷ ಇದ್ರೆ 2-6 ವರ್ಷ ಆಗೈತಿ. ಅವ್ರು ದಿನ ಕೂತಾರೆ, ಇವ್ರು ನೋಟ್ ಮಿನಿಸ್ಟರ್ ನೋಟ್ ಡೌನ್ ಅನ್ನೋರು, ಬರ್ಕೊ ಅನ್ನೋರು ಅಂತ ಒಬ್ಬ ಶಿಸ್ತಿನ ಒಬ್ಬ ಶ್ರೇಷ್ಠ ವಕೀಲರು ಅವರು. ಅಂತ ಏನಾಯ್ತು, ನಾರಿಮನ್ ಫೀ ಸಲುವಾಗಿ ನಮ್ಮ ಅಂದು 3 ಮಂದಿ ನಮ್ಮ ನಾಯಕರು ನಾರಿಮನ್ ಫೀ ಬಗ್ಗೆ ಮಾತಾಡ್ಬಿಟ್ರು. 5 ಲಕ್ಷ ರೂಪಾಯಿ ಫೀ ಕೊಡ್ತೀವಿ ಅಂತ ಹೇಳಿ.
ನಾಳೆ ಕಾವೇರಿ ಫೈನಲ್ ಆರ್ಗ್ಯುಮೆಂಟ ಇವ್ರು ಮಾತಾಡ್ಬಿಟ್ರು, ನಾಳೆ ಬಂದು ಫೈಲ್ ತಗೊಂಡು ಹೋಗೋದು ಬಿಟ್ರು, ತಗೊಂಡು ನಡಿ ಹೋಗಂತ ಮಿನಿಸ್ಟರ್ ಗೋ ಗೆಟ್ ಔಟ್. ಎಷ್ಟು ನೀವು ಫೀ ಕೊಟ್ಟಿ ನಿಮ್ಮ ರಾಜ್ಯ ಕ್ಯಾಲ್ಕುಲೇಟ್ ಮಾಡಕ್ ನಮ್ಮವ್ರಿಗೂ ಹೇಳಿನಿ, ನಿಮ್ಮವ್ರಿಗೂ ಹೇಳ್ರಿ, ನಿಮ್ದು ಏನು ಫೀ ಕೊಟ್ಟಿಲ್ಲ ನಿಮ್ಗೆ ಇದೇ 25 ವರ್ಷ ಎಲ್ಲಾನು ವಾಪಸ್ ನಿಮ್ಗೆ ಕೊಡ್ತೀನಿ, ತಗೊಂಡು ಹೋಗ್ರಿ, ನನ್ನ ಕಡೆ ಬರಾಕ್ ಹೋಗ್ರಿ. ನಮ್ಮ ಮುಖ್ಯಮಂತ್ರಿಗಳು ಗೊತ್ತಾದ್ಮೇಲೆ ಅವ್ರೇನ್ ಮಾಡಿದ್ರು, ಜಾರ್ಜ್ ಅವ್ರನ್ನ ಮತ್ತು ಗೋವಿಂದ ರಾಜು ಮತ್ತು ಇನ್ನೊಬ್ರು ನಮ್ಮ ಪೊನ್ನಣ್ಣ ಎಲ್ಲರನ್ನೂ ಕೊಟ್ಟು ಕಳಿಸಿ ಆ ಫೈಲ್ MB Patil ಕಳಿಸ್ಕೊಂಡು ಹೋಗಿ ಮತ್ತೇನ್ ಮಾಡೋದು, ಹೋಗಿ ಅಲ್ಲಿ ಕಪಿಲ್ ಸಿಬಲ್ ಅವ್ರು ಕೊಡ್ರಿ ಅಂತ. ನಾ ಏನ್ ಫೈಲ್ ಕೊಡ್ಲಿಲ್ಲ. ನಾರಿಮನ್ ಅವ್ರ ಕಡೆ ಸಂಜೆಗೆ ಹೋದೆ, ಬೈಸ್ಕೊಂಡ್ ಬಂದೆ. ಮರುದಿವ್ಸ ಮುಂಜಾನೆ ನಶಿಕ್ನಾಗ ಮತ್ತೆ ಹೋದೆ. ಅವತ್ತು ಮಾಧ್ಯಮದವರು ಪಾಪ ನನಗೆ ಬಹಳ ಸಪೋರ್ಟಿಂಗ್ ಇದ್ರು, MB Patil ಬಿಡಬೇಡ್ರಿ ಅಂತ. 25 ವರ್ಷ ಡೀಲ್ ಮಾಡ್ಯಾರ, ಲಾಸ್ಟ್ ದಿವಸ ಬಂದು ಕಪಿಲ್ ಸಿಬಲ್ ಅವ್ರು ಏನ್ ಮಾಡೋಂಗದ, ಕಪಿಲ್ ಸಿಬಲ್ ಶ್ರೇಷ್ಠ ವಕೀಲರು, ಗೊತ್ತಿರ್ಬೇಕಲ್ಲ ಏನೇನಾಗಿದಾವ ಅಂತ ಹೇಳಿ. ಅದಾದ್ಮೇಲೆ ಹೋಗಿ ಮುಂಜಾನೆ ಕಾಲ್ ಮುಗಿಸಾರ, ಇವತ್ತು ನೀವು ಬರ್ಲಿಲ್ಲ ಅಂದ್ರ ಆವಾಗ ಅವ್ರು ನಂಗೆ ಹೇಳಿದ್ರು, people question my integrity, my character, ನನ್ನ ಚಾರಿತ್ರ್ಯ ಒಂದು ಪ್ರಶ್ನೆ ಮಾಡ್ತೀನಿ, ನೀವು 5 ಲಕ್ಷ ರೂಪಾಯಿ ಅಂತ ಹೇಳಿ. ಅವ್ರು 25 ಲಕ್ಷ ರೂಪಾಯಿ ಫೀ ತಗೋತಿದ್ರು ಅವಾಗ. ಇದೇ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ಕ್ರೀಡಾಯಿಗೆ ಈ ಬೆಂಗಳೂರು ಬಿಲ್ಡರ್ಸ್ ಅಸೋಸಿಯೇಷನ್ ಇಂದ ಬಂದಿದ್ದಾರೆ. ಅವರು ನನ್ನ ಮುಂದೆ 25 ಲಕ್ಷ ರೂಪಾಯಿ ಕೊಟ್ಟೋದ್ರು ನಾವು 5 ಲಕ್ಷ ಕೊಡ್ತಿದ್ವಿ. ಆದ್ರೆ ನಮ್ಮ ಇಬ್ಬರು ಮೂರು ಮಂದಿ ನಾಯಕರಿಗೆ ಗೊತ್ತಿರಲಿಲ್ಲ. ಸುಪ್ರೀಂ ಕೋರ್ಟ್ ಬೆಂಚ್ ಕನ್ವಿನ್ಸ್ ಆದ್ರು, ಹೇಳ್ತಾ ಇದಾರೆ ಅವ್ರು ಹೇಳಿದ್ರು, my lordship, yes they are correct, all my colleague counsels are correct, senior counsels are correct. ಅವ್ರು ಹೇಳಿದ ಸತ್ಯ ಅದ, 2-3 ಭಾಗ ಬೆಂಗಳೂರು ಕಾವೇರಿ ಬೇಸಿಂದ ಬರೋದಿಲ್ಲ, ಮತ್ತೇನದ ಅಂತ ಹೇಳಿ. ಆದ್ರೆ ಒಂದು ದೃಷ್ಟಾಂತ ಕೊಡ್ತೀನಿ ನಾನು, ಒಂದು ಎಕ್ಸಾಂಪಲ್ ಕೊಡ್ತೀನಿ. ಹಿಂದಕ್ಕೆ ಇಂದಿರಾ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ರು. ಪ್ರೈಮ್ ಮಿನಿಸ್ಟರ್ ಆಗಿದಾಗ ತೆಲುಗು ಗಂಗಾ ಪ್ರಾಜೆಕ್ಟ್ನಾಗ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶ್ 5 TMC 15 TMC ಅನ್ನ ಮದ್ರಾಸ್, ಹಿಂದಿನ ಚೆನ್ನೈ ಅಂದಿನ ಮದ್ರಾಸ್ಕ ಮಾನವೀಯತೆ ಆಧಾರದ ಮೇಲೆ ನಾವು ಕೊಟ್ಟಿದೀವಿ. ತಗೊಳ್ಳೋರ್ತಿಗೆ ಇವ್ರಿಗೆ ಪ್ರಾಬ್ಲಮ್ ಇರಲಿಲ್ಲ ಅವಾಗ, ಈಗ ಕೊಡ್ಬೇಕಂದ್ರೆ ಇವ್ರ ಪ್ರಾಬ್ಲಮ್ ಆಯ್ತಂದ್ರ ಇಮಿಡಿಯೇಟ್ಲಿ ಅಂತ ಗೊತ್ತಾಯ್ತಲ್ಲ ನಂಗೆ. ತೆಲುಗು ಗಂಗಾ ಪ್ರಾಜೆಕ್ಟ್ನಾಗ ನಾವು 5 TMC Karnataka, Maharashtra, Andhra Pradesh 15 TMC Madras ಕೊಟ್ಟಿದ್ದು ಕುಡಿ ನೀರಿನ ಸಲುವಾಗಿ ಇಂದಿರಾ ಗಾಂಧಿ ಅವರು ಮಧ್ಯಸ್ಥಿಕೆ ವಹಿಸ್ಕೊಂಡು ಅವ್ರು ಹೇಳಿದ್ರು, then we are not before the court. ಅವತ್ತು ನಾವು ಕೋರ್ಟ್ ಮುಂದಿರ್ಲಿಲ್ಲ, ಮಾನವೀಯತೆ ಇದನ್ನು ಕೊಟ್ಟಿವಿ. ಅವಾಗ ಇವ್ರು ತಗೊಂಡಾಗ ಔಟ್ ಆಫ್ ಬೇಸಿನ್ ಇತ್ತು, ಕೃಷ್ಣ ಬೇಸಿನ್ದಾಗ ಇರ್ಲಿಲ್ಲ. ಈಗ ನಮಗ್ ಕೊಡ್ಬೇಕಂದ್ರೆ ಇವ್ರು ಆರ್ಗ್ಯುಮೆಂಟ್ ಮಾಡ್ತಾರ ಅಂತ. ಇಮಿಡಿಯೇಟ್ಲಿ ಜಡ್ಜ್ 4.75 ಮಲ್ಟಿಪ್ಲಿಕೇಶನ್ ಬಂದು ಏನ್ ಬರ್ತದೆ ಗೊತ್ತಾ, 5 ಪಟ್ಟದ 30 TMC ಒಂದು, 14.5 TMC ಒಂದು, 44.5 TMC ದಿಂದ ನಮ್ಮ ಅದು ಮತ್ತು ವ್ಯರ್ಥವಾಗಿ ಹರ್ತ ಹೋಗುವಂತ ಮೇಕೆದಾಟು ಯೋಜನೆಗೆ ನಾ ಅರ್ಜಿ ಕೊಟ್ಟೆ ಅವಾಗ. ಸುಮ್ಮನೆ ಇತಿಹಾಸ ನೀವು ಹೋರಾಟಗಾರರಿಗೆ. ಇಲ್ಲಿ ಜಡ್ಜ್ಮೆಂಟ್ ಆಯ್ತು, ನಮ್ಗ ಎರಡನೇ ಬ್ರಿಜೇಶ್ ಕುಮಾರ್ ತೀರ್ಪಿನಾಗ ನಮ್ಗೆ ನ್ಯಾಯ ಸಿಕ್ತು. ಆ ನ್ಯಾಯ ಸಿಕ್ಕ ಮೇಲೆ ನಮ್ಗೆ 130 TMC ಅಲ್ಲಿ 82 TMC ನಮ್ಗೆ ಸಿಕ್ಕದು. ಮುಳವಾಡ, ಚಿಮ್ಮಲಗಿ, ಗುತ್ತಿ ಬಸವಣ್ಣ. ಮತ್ ನಮ್ದು ಒಂದ್ ಸ್ವಲ್ಪ ಸ್ವಾರ್ಥ ಆತ್ಮ ನೀರಾವರಿ ಮಂತ್ರಿ ಆದ್ಮ್ಯಾಗ ಈಗ ತುಮಚಿ ಬಬಲೇಶ್ವರ 6.8 ಹಂಗೆ ಉಳಿತಾಯ ಕೂಡ ಒಂದು 100 TMC ಮಾಡಿದ್ರು. ಎಲ್ಲರೂ ತಮ್ಮ ತಮ್ಮ ಮಾಡ್ಕೊಂಡಿದ್ದಾರೆ. ಇವರು ಯಾರು ಇವರು ಹೋಗಿ ಹೋರಾಟ ಮಾಡಿದ ಗಿರಾಕಿಗಳು ಅಲ್ಲಿ ಇವರು. ಅಲ್ಲಿ ಮಾದಾಯ 2 ದಿವಸ ಮಾಡಿದ್ರೆ ಗೊತ್ತ ಇವರು ಎಟ್ರಿ 2000 ದಿವಸ, 2000 ದಿವಸ ಎಷ್ಟು ನೀರಿನ ಸಲುವಾಗಿ 7.5 TMC, 7.5 7.6 TMC. Hubli Dharwad ಮೊದಲು ಮೂಲ ಕುಡಿ ನೀರಿನ ಯೋಜನೆ ಅದು. ಕಡೆಗೆ ಸಿಕ್ಕಿದ್ದವ್ರಗ 3.8 TMC ನೀರು ಏನ್ರಿ, ಎಷ್ಟು 3.8 ಇವ್ರಿಗೆ ಎಷ್ಟು ಸಿಕ್ಕದ್ರಿ? 6.8 TMC ನೀರು ಇವ್ರಿಗೆ. ಅದು 5 ಜಿಲ್ಲೆ ನಡಬರ್ಕ್ ನಿಮಗೆ, ಅವ್ರದ್ದು 5 ಜಿಲ್ಲೆ ನಡಬರ್ಕ್ ಮಾದಾಯಿದಾಗ. ಇವ್ರದ್ದು ಎಷ್ಟು 6.8 TMC ಬರೇ ತಿಕೋಟ ಒಂದು ತಾಲೂಕ, ಸಾವಳಿಗೆ ಒಂದು ತಾಲೂಕ. 1,33,000 ಎಕರೆ, 3,600 ಕೋಟಿ ರೂಪಾಯಿ. ಮತ್ತು ಇವ್ರು ಮುಳವಾಡದಾಗ ಬರಂಗಿಲ್ಲ, ಚಿಮ್ಮಲಿಗೆ ಬರಂಗಿಲ್ಲ. 640ಕ್ಕಿಂತ ಮ್ಯಾಲಿಂದ ಇದು ಗುಡ್ಡಿದು. ಕನ್ನಮಡಿ ಅಂದ್ರೆ ಈ ಬಿಜಾಪುರ ಜಿಲ್ಲೆ ತುತ್ತುದಿರಿ ಅದು. ದರಿದೇವ್ರ ಗುಡಿ ಏನೈತಲ್ಲ ಅದು ಶಿಖರ ಗುಡ್ಡದ 688 ಬರ್ತದೆ ಸೋಮ 683, 640ಕ್ಕೆ ಮುಗಿದ್ರಿ ನಮ್ದು. ಮೂಲತಃ 560, 590 ಇತ್ತು ಎಸ್ಕೆ ಪಡ್ರಿದಾಗ. ನಿಮ್ದು ಬರ್ತಿದ್ದಿಲ್ಲ ಅವಾಗ. ನಾ 640 ನಾ ಡಿಸಿಷನ್ ತಗೊಂಡಿ. 1.5 ಲಕ್ಷ ಎಕರೆ ಜಾಸ್ತಿ ಆದ್ಮೇಲೆ ಬಬಲೇಶ್ವರ ತಾಲೂಕ ಮತ್ತು ಬಾಗೇವಾಡಿ ತಾಲೂಕು ಎಲ್ಲ ಬಂದು ಆಯ್ತು. ಈಗ ನಾ ನೀರಾವರಿ ಮಂತ್ರಿ ಆಗ್ಯಾರ, ಗೆಜೆಟ್ ನೋಟಿಫಿಕೇಶನ್ ಆಯವತ್ತು ಇನ್ನೂ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ, ಇವತ್ತಿಗೂ ಆಗಿಲ್ಲ. ಅದಕ್ಕೂ ಕಾರಣ ಬೇಡ, ಅದು ಅದನ್ನ ಈ ವೇದಿಕೆ ಮ್ಯಾಗ ಹೇಳಂಗಿಲ್ಲ, ನಿಮಗೂ ಅರ್ಥ ಆಗಂಗಿಲ್ಲ ಅದು. ಆದ್ರೆ ನಾವು ವಿಚಾರ ಮಾಡಿದ್ನಿ, ಇದು ಏನಾರು ಮಾಡೋಣ ಅಂತ ಹೇಳಿ. ನಮ್ಮ ಪ್ರೊಫೆಸರ್ ಹುಗ್ಗಿ ಅವ್ರದಾರಲ್ಲ, ಇವತ್ತು ನೆನೆಸ್ಬೇಕು ನಾನು. ಇವತ್ತು ನಾ ಏನ್ ನೀರಾವರಿ ಮಾಡಕ್ಕೆ ಕಾರಣ ಅಂದ್ರೆ ಪ್ರೊಫೆಸರ್ ಹುಗ್ಗಿ ಅವ್ರು ನಮ್ಮ BLD ಸಂಸ್ಥೆ ಇಂಜಿನಿಯರಿಂಗ್ ಕಾಲೇಜ್ ಪ್ರಿನ್ಸಿಪಲ್. ಅವಾಗ ಪ್ರೊಫೆಸರ್ ಇದ್ರಿ, ನಾ ಇಂಜಿನಿಯರಿಂಗ್ ಪ್ರಿನ್ಸಿಪಲ್ ಆಗಿದ್ದಿಲ್ಲ. ಈ ಕೆರೆ ತುಂಬು ಯೋಜನೆಗೆ 2004ರಾಗ ಅವ್ರು ನರ್ಮದಾ ಮಾಹಿ ಪ್ರಾಜೆಕ್ಟ್ ನಲ್ಲಿ IIT ಮುಂಬೈದಾಗ ಆ ಪ್ರಾಜೆಕ್ಟ್ ಮೇಲೆ ರಿಸರ್ಚ್ ಮಾಡಿ PhD ಮಾಡ್ತಿದ್ರು. ಅವ್ರು ಒಂದ್ ದಿವಸ ಬಂದ, ಸರ್ ಮತ್ತೆ ಏನ್ರಿ ನರ್ಮದಾ ಮಾಹಿದಾಗ 450 ಕಿಲೋಮೀಟರ್ ಒಂದು, 150 ಕಿಲೋಮೀಟರ್, 600 ಕಿಲೋಮೀಟರ್ ನೀರು ಒಯ್ಯಾರ, ಮತ್ ನಾವ್ ಇಲ್ಲೇ ಕೃಷ್ಣಾ ನದಿ ಮಗ್ಗಲ್ ಕಿದ್ಕೊಂಡ ನಾವ್ಯಾಕೆ ಅದನ್ನ ಇದು ಮಾಡಬಾರ್ದ್ರಿ ಅಂದು. ನಂದೇ ಮಸ್ತರ ನಮ್ಗೆ ಗೊತ್ತೈತಿ, ಆದ್ರೆ ಇದು ಟ್ರಿಬ್ಯುನಲ್ ಅವಾರ್ಡ್ ಐತಪ್ಪ, ಏನ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ ನಮ್ಗಿದು. ಅವಾಗಂತೂ ಇನ್ನ ಟ್ರಿಬ್ಯುನಲ್ ಡಿಸಿಷನ್ ಆಗಿದ್ದಿಲ್ಲ, ಎರಡನೇ ತೀರ್ಪು ಬಂದಿಲ್ಲ 2004ರಾಗ. ಅದಕ್ಕೆ ಕೆರೆ ತುಂಬುದು ಮಾಡೋಣ ಅಂತ ಹೇಳಿ ವಿಚಾರ ಮಾಡಿದ್ವಿ.
ನೀರನ್ನ ಬಳಕೆ ಮಾಡಕ್ಕಾಗಿಲ್ಲ, ಹೊಲಕ್ಕೆ ಡೈರೆಕ್ಟ್ FIC ಮಾಡಿ ಹೊಲಕ್ಕೆ ಕೊಡಂಗಿಲ್ಲ. ಕೆರೆ ತುಂಬು ಯೋಜನೆ ಫಸ್ಟ್ ಕೆರೆ ತುಂಬು ಚಾಲು ಮಾಡಿದ್ವಿ. ಪಾಪ ಈಶ್ವರಪ್ಪ ಅವರು ಏನೇ ಅಂದ್ರೆ ಇವತ್ತು 2008ರಾಗ ಯಾರೂ ಧೈರ್ಯ ಮಾಡಿದ್ದಿಲ್ಲ, ಏನ್ ಕೆರೆ ತುಂಬೋದು. ಈಶ್ವರಪ್ಪ ಅಂದ ಏ ಮಾಡಿ ಹೊಡ್ರಿ ಗಡಿ ಅಂದ್ರು. ಇದ್ದದ್ ನೆನಸ್ಬೇಕು, ಮಾಡಿದೀವಿ. ಈಶ್ವರಪ್ಪ ಬಂದ ಚಾಲು ಮಾಡಿದೀವಿ. ಆ ಕಾಂಟ್ರಾಕ್ಟರ್ ಸುಮಾರು ಸಿಕ್ಕ, ಅವ ಒಂದು ಪೈಪ್ ಹಿಂಗ ಹಾಕಿದ, ಒಂದು ಪೈಪ್ ಹಾಕ ಕೆರೆ ತುಂಬುದು ಯೋಜನೆ ಅದು ಬಾಗ್ಶ ಇದು ಆಯ್ತು. ನಮಗ್ ಪೆಟ್ಟು ಬೀಳ್ತಿ ಎಲೆಕ್ಷನ್ದಾಗ ಮಾತಾಡಿದ್ರು ಮಂದಿ. ಮುಂದೆ ಅದ ನಂತರ ನಮ್ಮ ಯೋಗೇಶ್ವರ ಅವ್ರ ಕಾರ್ಯಕ್ರಮ ಚನ್ನಪಟ್ಟಣದಾಗ ಆಯ್ತು, ಸಕ್ಸಸ್ಫುಲ್ ಆಯ್ತು. ಇವತ್ತು 6,000 ಕೆರೆ ತುಂಬಾಕ ರಾಜ್ಯದಾಗ ಕೆರೆ ತುಂಬು ಯೋಜನೆ ಪರಿಕಲ್ಪನೆ ಬಂದಿದ್ದೆ.